ಓ, ನೀವಾ? ಕರೆಕ್ಟ್ ಟೈಮ್ ಬಂದ್ಬಿಟ್ರಿ, ಒಳಗೆ ಬನ್ನಿ.
<laughs> ಹ್ಮ್. ಏನ್ ಸರ್, ಅರೇಂಜ್‌ಮೆಂಟೆಲ್ಲ ಸಖತ್ತಾಗಿದೆ!
ಕೆಲಸದವರು ಅಡುಗೆ ಎಲ್ಲ ಮಾಡಿಟ್ಬಿಟ್ರು. ನಾನು ಅದನ್ನು ನಾವು ತಿನ್ನೋದಕ್ಕೋಸ್ಕರ ಅರೇಂಜ್ ಮಾಡ್ತಿದ್ದೆ.
ಓಹೋ! ಸರ್, ನಾನ್ ನಿಮ್ಮನ್ನೊಂದ್ ಕೇಳ್ಬೇಕಂತ ಇದ್ದೆ, ಈಗ್ ಕೇಳ್ಲಾ?
ಅಯ್ಯೋ, ನೀವು ನನ್ನ ಹತ್ರ ಏನು ಬೇಕಾದ್ರೆ ಕೇಳ್ಬೋದು, ಕೇಳಿ. ಹಣ ಏನಾದರೂ ಬೇಕಾಗಿತ್ತಾ?
ಆ, ಅದೆಲ್ಲ ಏನಿಲ್ಲ ಸರ್. ಬಂದಾಗ್ಲಿಂದ್ ನೋಡ್ತಾ ಇದೀನಿ, ನೀವಿಲ್ಲೊಬ್ರೇ ಇದೀರ. ನಿಮ್ ಅಪ್ಪ ಅಮ್ಮ, ನಿಮ್ ವೈಫು ಯಾರೂನು ಇಲ್ಲಿಲ್ವಾ?
<laughs>
ಯಾಕ್ ಸರ್ ನಗಾಡ್ತೀರ? ನಾನ್ ಸುಮ್ನೆ ಕೇಳ್ದೆ ಅಷ್ಟೇ.
ಅದೇನೂ ಇಲ್ಲ, ನನಗಿನ್ನೂ ಮದುವೆನೇ ಆಗಿಲ್ಲ.
ಹೌದಾ! ಇನ್ನೂ ಮದ್ವೆ ಆಗಿಲ್ವಾ? ನಾನ್ ನಿಮಿಗೆ ಮದ್ವೆ ಆಗಿರತ್ತೆ ಅನ್ಕೊಂಡೆ ಸರ್.
ಏನ್ರಿ, ನಾನು ನೋಡಿದ್ರೆ ಅಷ್ಟೊಂದು ವಯಸ್ಸಾಗಿರೋ ಥರ ಕಾಣಿಸ್ತಾ ಇದ್ದೀನಾ?
ಅಯ್ಯೋ ಅದೇನಿಲ್ಲ ಸರ್, ನಾನ್ ಸುಮ್ನೆ ಹೇಳ್ದೆ ಅಷ್ಟೇ.
ನನ್ನ ಪೇರೆಂಟ್ಸ್ ಎಲ್ಲ ಸತ್ತೋಗ್ಬಿಟ್ರು, ನಾನಿಲ್ಲಿ ಒಂಟಿಯಾಗೇ ಇದ್ದೀನಿ.
ಹೌದಾ?
ಸರಿ, ನಾವು ಹೋಗಿ ಊಟ ಮಾಡೋಣವಾ?
ಹ್ಮ್, ಓಕೆ ಸರ್.
ಹ್ಞೂ, ಬನ್ನಿ.
ನಿಮ್ಮನೆ ತುಂಬಾ ಚೆನ್ನಾಗಿದೆ ಸರ್.
ಹ್ಞೂ, ಹಂಗಾ? ನಿಮ್ಗಿಷ್ಟ ಆಗಿದೆಯಾ?
ಹ್ಮ್.
ನನಗೆ ಈ ಸಿಟಿನಲ್ಲಿ ಈ ರೀತಿ 4-5 ಮನೆಗಳಿವೆ. ಅದು ಮಾತ್ರ ಅಲ್ಲ, ಸೌದಿನಲ್ಲಿ ನನಗೆ 4 ಎಣ್ಣೆ ಬಾವಿಗಳಿವೆ.
ಹ್ಮ್. ಹ್ಮ್. ಏನ್ ಸರ್ ನೀವ್ ಹೇಳೋದೆಲ್ಲ ನಿಜನಾ?
ಅದು ಮಾತ್ರ ಅಲ್ಲ, ಒಂದು ಶಿಪ್ಪು ಕೂಡ ಇದೆ.
ಹಾಗಾದ್ರೆ ನೀವು ತುಂಬಾ ರಿಚ್ ಅನ್ಸತ್ತೆ?
ಅದರಲ್ಲೇನ್ರಿ ನಿಮ್ಗೆ ಡೌಟು? ಈ ಒಂದು ಮನೆ 5 ಕೋಟಿ ಮೇಲೆ ಹೋಗುತ್ತೆ ಗೊತ್ತಾ?
ಹೂಂ! ಹಾಗಾದ್ರೆ ನೀವು ತುಂಬಾ ರಿಚ್ಚೇ ಸರ್.
ಹ್ಞೂ, ಸರಿ, ನೀವು ಊಟ ಮಾಡಿ. ಹ್ಞೂ, ಇದನ್ನ ಹಾಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ.
ಹ್ಮ್.
ಊಟ ಚೆನ್ನಾಗಿದೆಯಾ?
ಸಖತ್ತಾಗಿದೆ ಸರ್.
ಹ್ಞೂ, ಸರಿ ಸರಿ, ಸಂಕೋಚ ಪಡದೆ ಊಟ ಮಾಡಿ, ಆಮೇಲೆ ಮಾತಾಡೋಣ.
Okay sir.
ಹ್ಞೂ ಹಾಂ, ಹ್ಞೂ, ಕೂತ್ಕೊಳ್ಳಿ.
ಹ್ಮ್.
ಆಮೇಲೆ ಇವತ್ತೇನು ಪ್ಲ್ಯಾನು?
ಏನೂ ಇಲ್ಲ ಸರ್, ಹೊಟ್ಟೆ ತುಂಬಾ ತಿಂದಾಯ್ತಲ, ನೇರ್ವಾಗ್ ಹೋಗ್ ಮಲ್ಕೋಬೇಕಷ್ಟೇ.
ನಿಮ್ಮ ಹತ್ರ ಒಂದು ವಿಷಯ ಹೇಳ್ಬೇಕ್ರಿ.
ಏನದು?
ಇನ್ನು ಮುಂದೆ ನೀವು ನನಗೆ ರೆಂಟ್ ಕೊಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ.
ಯಾಕೆ ಸರ್?
ಯಾಕಂದರೆ ನಿಮಗಿನ್ನೂ ಜಾಬ್ ಸಿಕ್ಕಲಿಲ್ವಲ್ಲ, ಪಾಪ ತುಂಬ ಕಷ್ಟಪಡ್ತಿದ್ದೀರಾ, ಅದರಿಂದನೇ ರೆಂಟ್ ಬೇಡ ಅಂತ ಹೇಳ್ತಾ ಇದ್ದೀನಿ.
ಅಯ್ಯೋ ಪರ್ವಾಗಿಲ್ಲ ಸರ್, ನಾನ್ ಹೇಗಾದ್ರೂ ಮ್ಯಾನೇಜ್ ಮಾಡ್ಕೊತೀನಿ.
ಹ್ಞೂ, ಹೌದು, ನಿಮ್ಮ ಹತ್ರ ಒಂದು ವಿಷಯ ಕೇಳಲಾ?
ಏನ್ ಸರ್ ಅದು?
ನೀವು ನನ್ನ ಆಫೀಸಲ್ಲಿ ಜಾಯಿನ್ ಮಾಡ್ಕೋತೀರಾ?
ಆಫೀಸಾ? ಎಲ್ಲಿದೆ ಸರ್?
ಇಲ್ಲೇನೆ, ಹತ್ರನೇ. ಅಲ್ಲಿ ತುಂಬ ಜನ ಕೆಲಸ ಮಾಡ್ತಾಯಿದ್ದಾರೆ. ನನಗಿವಾಗ ಸದ್ಯಕ್ಕೆ ಒಂದು ಪರ್ಸ್ನಲ್ ಸೆಕ್ರೆಟ್ರಿ ಮಾತ್ರ ಬೇಕಾಗಿತ್ತು. ನೀವು ಜಾಯಿನ್ ಮಾಡ್ಕೋತೀರಾ?
ಸರ್, ನನಗೇಂತ ಒಂದು ಕೆಲ್ಸ ಇಲ್ದೇ ತುಂಬಾ ಕಷ್ಟ ಪಡ್ತಾ ಇದ್ದೆ. ಈ ಟೈಮಲ್ಲಿ ನೀವು ಕೆಲ್ಸ ಕೊಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನಾ?
ಓಕೆ, ಹಾಗಾದರೆ ಈ ಜಾಬ್ ನಿನಗೆ ಓಕೆ ತಾನೇ?
ನನಗ್ ಓಕೆ ಸರ್.
ನಿನಗೆಷ್ಟು ಸ್ಯಾಲ್ರಿ ಬೇಕು ಅಂದ್ಕೊಂಡಿದ್ಯಾ?
ನೀವೆಷ್ಟ್ ಕೊಡಣ ಅಂತ ಅಂದ್ಕೊಂಡಿದೀರ?
ಮೊದಲು ನಿನಗೆ ಎಷ್ಟು ಬೇಕು ಅಂತ ನೀನು ಕರೆಕ್ಟಾಗಿ ಹೇಳು.
ನಾನೊಂದು 20K expect ಮಾಡ್ತಾ ಇದೀನಿ ಸರ್. ನಾನಿವಾಗ ಹೋಗೋ ಇಂಟರ್ವ್ಯೂನಲ್ಲೆಲ್ಲ ಅದನ್ನೇ ಕೇಳ್ತಾ ಇದೀನಿ ಸರ್.
ಸರಿ, ನಾನು ನಿನಗೆ ತಿಂಗ್ಳಿಗೆ 50,000 ರೂಪಾಯಿ ಸಂಬಳ ಕೊಡ್ತೀನಿ.
<gasps> ಏನಂದ್ರಿ? 50,000?
ಹ್ಞೂ ಹೌದು. ನಿನಗೆ ಅದು ಮಾತ್ರ ಅಲ್ಲದೆ PF, ESI, travelling allowance ಎಲ್ಲನೂ ಕೊಡ್ತೀನಿ.
ತುಂಬಾ thanks sir.
Okay, ಆದರೆ ಅದಕ್ಕೆ ಬದಲಾಗಿ ನೀನು ನನಗೊಂದು ಮಾಡ್ತೀಯಾ?
ಏನ್ ಹೇಳಿ ಸರ್, ನೀವು ನನಗ್ 50,000 ಸ್ಯಾಲ್ರಿ ಕೊಡ್ತೀನಿ ಅಂತ ಹೇಳಿದೀರಿ. ನೀವು ಕೇಳಿದ್ರೆ ಏನ್ ಬೇಕಾದ್ರೂ ಮಾಡ್ತೀನಿ, ಹೇಳಿ ಸರ್.
ಅದು
ಏನಂತ ಹೇಳಿ ಸರ್. ಹೇಳಿ ಸರ್.
ನೀನು ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀಯಾ?
ಸರ್, ಏನ್ ಹೀಗೆಲ್ಲ ಮಾತಾಡ್ತಾ ಇದೀರ?
ಕೋಪ ಪಡಬೇಡ. ನೀನು ನನ್ನ ಜೊತೆ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಂಡ್ರೆ ನಿನಗೆ ಈ ಜಾಬ್ನ ಕೊಡ್ತೀನಿ.
ಏನ್ ಸರ್ ನೀವು ನನಗ್ ಕೆಲ್ಸ ಕೊಡ್ತೀನಂತ ಹೇಳಿ ಈ ಥರ ಎಲ್ಲ ಮಾತಾಡ್ತಾ ಇದೀರ?
ಅದು ನಿನಗಿಷ್ಟ ಇಲ್ಲ ಅಂದರೆ ಬಿಟ್ಬಿಡು. ಏನೋ ಕೇಳಬೇಕು ಅಂದ್ಕೊಂಡೆ, ನಿನಗಿಷ್ಟ ಇಲ್ಲ ಅಂದರೆ ಹೇಳ್ಬಿಡು, ನೋ ಪ್ರಾಬ್ಲಮ್.
ಅದು, ನೀವು ಸಡನ್ನಾಗ್ ಈ ಥರ ಕೇಳಿದ್ಕೂಡ್ಲೇ ನಂಗೇನ್ ಹೇಳ್ಬೇಕಂತನೇ ಗೊತ್ತಾಗ್ತಾ ಇಲ್ಲ.
ನಿನಗೆ ಇದರಲ್ಲಿ ಇಷ್ಟ ಇಲ್ಲ ಅಂದರೆ ಹೇಳ್ಬಿಡು. ನನ್ನ ಮನಸ್ಸಲ್ಲಿ ಇದ್ದಿದ್ದು ಕೇಳಿದೆ. ನಿನಗೆ ಓಕೆ ಅಂದರೆ ಹೇಳು, ಇಲ್ಲಾಂದರೆ ತೊಂದರೆ ಇಲ್ಲ.
ಹ್ಮ್.
ಅದು ಮಾತ್ರ ಅಲ್ಲ, ಕೆಲಸದಲ್ಲಿ ಜಾಯಿನ್ ಮಾಡಿದ್ರೆ 50,000 ಕೊಡ್ತೀನಿ ಅಂತ ಹೇಳಿದ್ನಲ್ಲ, ನೀನು ನನ್ನ ಜೊತೆ ಇದ್ದರೆ ತಿಂಗಳಿಗೆ 1.5 ಲ್ಯಾಕ್ವರೆಗೂ ಕೊಡ್ತೀನಿ.
ಹ್ಮ್.
ಚೆನ್ನಾಗಿ ಯೋಚನೆ ಮಾಡು.
ಹ್ಮ್. ಓಕೆ ಸರ್, ಯೋಚ್ನೆ ಮಾಡಿ ಹೇಳ್ಲಾ?
ಹ್ಞೂ ಓಕೆ, ಚೆನ್ನಾಗಿ ಯೋಚನೆ ಮಾಡು. ನಿನ್ನ ನಿರ್ಧಾರ ನನಗೆ ಯಾವಾಗ ಹೇಳ್ತೀಯಾ? ನಾಳೆ ಹೇಳ್ತೀಯಾ?
ನಾಳೆ ಹೇಳ್ತೀನಿ ಸರ್.
ಓಕೆ, ಒಳ್ಳೆ ಪಾಸಿಟಿವ್ ರಿಸಲ್ಟ್ನ ಹೇಳು, ಓಕೆನಾ?
Okay sir.
ಹ್ಞೂ Okay.
Okay sir, bye.
ಹ್ಞೂ, Bye.
Sir? Sir? ಏನಿವ್ರು ಮನೇಲಿಲ್ವಾ? Sir? Sir?
ಹಾಂ, ಏಯ್ ನೀನಾ? ಬಾ ಬಾ, ಡೋರ್ನ ಕ್ಲೋಸ್ ಮಾಡು.
ಹ್ಮ್. ಏನ್ ಸರ್, ಇನ್ನೂ ಎದ್ದೇಳ್ಲಿಲ್ವಾ?
ನೈಟು ನಿದ್ದೆ ಮಾಡಿದ್ದು ಲೇಟಾಯಿತು.
ಹ್ಮ್ ಹ್ಮ್.
ಅದೆಲ್ಲ ಇರಲಿ, ನಾನು ಹೇಳಿದ ಬಗ್ಗೆ ನೀನು ಏನು ಯೋಚನೆ ಮಾಡಿದೆ? ಇವತ್ತು ಉತ್ತರ ಕೊಡ್ತೀನಿ ಅಂತ ಹೇಳ್ದೆ.
ಅದನ್ನ ಹೇಳ್ಬೇಕಂತನೇ ಬಂದೆ ಸರ್.
ಹ್ಞೂ, ಹಾಗಾದರೆ ಹೇಳು, ಏನು ನಿರ್ಧಾರ ಮಾಡಿದ್ಯಾ?
ಅದೇನಂದ್ರೆ, ನನಗ್ ಓಕೆ ಸರ್.
ಏನು ಓಕೆನಾ? ನನ್ನ ಜೊತೆನೇ ಕಂಟಿನ್ಯೂ ಆಗಿ ಇದ್ಬಿಡ್ತೀಯಾ?
ತಿಂಗ್ಳು ನೀವು 1.5 ಲ್ಯಾಕ್ಸ್ ಕೊಟ್ರೆ ನಾನಿರ್ತೀನಿ ಸರ್.
ಖಂಡಿತವಾಗ್ಲೂ ಕೊಡ್ತೀನಿ. ನಿನಗೆ ಅಪಾಯಿಂಟ್ಮೆಂಟ್ ಲೆಟ್ರ್ ಕೂಡ ರೆಡಿ ಮಾಡಿಟ್ಬಿಟ್ಟೆ ನೋಡು.
ಹೌದಾ ಸರ್? ಸರ್, ತುಂಬಾ thanks sir. ನನಗ್ ಕೆಲ್ಸ ಕೊಟ್ಟು 1.5 ಲ್ಯಾಕ್ಸ್ ಸ್ಯಾಲ್ರಿನೂ ಕೊಟ್ಟಿದೀರ. ಈ ಸಹಾಯನ ನಾನ್ ಯಾವತ್ತೂ ಮರೆಯಲ್ಲ ಸರ್.
ಬರೀ thanks ಮಾತ್ರ ನನಗೆ ಸಾಲಲ್ಲ, ನೀನು ನನಗೆ ಬೇಕಾಗಿರೋದು ಎಲ್ಲನೂ ಮಾಡಬೇಕು.
ಶ್ಯೂರ್ ಸರ್, ಇವಾಗ್ಲಿಂದ ನಾನ್ ನಿಮ್ ಪರ್ಸನಲ್ ಸೆಕ್ರೆಟರಿ ಅಲ್ವಾ? ನೀವ್ ಹೇಳಿದ್ದನ್ನೆಲ್ಲ ಮಾಡ್ತೀನಿ ಸರ್.
ಓಕೆ.
ಸರ್, ನನಗೊಂದ್ ಚಿಕ್ ಡೌಟಿದೆ.
ಏನು ಡೌಟಾ? ಏನದು?
ನೀವ್ ಯಾಕಿನ್ನೂ ಮದ್ವೆನೇ ಮಾಡ್ಕೊಳ್ದೇ ಇದೀರ?
ಏನೋ ಅನಿಸ್ಲಿಲ್ಲ. ನಿನಗೆ ಓಕೆ ಅಂದರೆ ಹೇಳು, ನಿನ್ನೇ ಮಾಡ್ಕೋತೀನಿ.
ಸರ್, ಕಾಮಿಡಿ ಮಾಡ್ಬೇಡಿ ಸರ್. ನೀವೆಷ್ಟ್ ದೊಡ್ಡ್ ಶ್ರೀಮಂತ್ರು, ನೀವು ನನ್ನ ಮದುವೆ ಮಾಡ್ಕೊಳ್ತೀನಂತ ಹೇಳ್ತಾ ಇದೀರ!
ಇಲ್ಲಿ ನೋಡು, ನಿನಗೆ ನಾನು ಇಷ್ಟ ಆಯ್ತಂದ್ರೆ ಹೇಳು.
ನಿಜ್ವಾಗ್ಲೂ ಕೇಳ್ತಾ ಇದೀರಾ? ನನಗ್ ನಂಬಕ್ಕೇ ಆಗ್ತಿಲ್ಲ ಸರ್.
ನಿಜನೇ, ನಿನಗೆ ನಾನು ಓಕೆ ಅಂದರೆ ಹೇಳು, ನಿನ್ನನ್ನೇ ಖಂಡಿತವಾಗ್ಲೂ ಮಾಡ್ಕೋತೀನಿ. ನಿನ್ನ ಮನೆಯವರು ಈ ಮದುವೆಗೆ ಒಪ್ಕೋಬೇಕಲ್ಲ, ಇಲ್ಲಾಂದರೆ ನಿನ್ನ ಪೇರೆಂಟ್ಸ್ ಹತ್ರ ನಾನೇ ಮಾತಾಡ್ತೀನಿ. ನಿಮ್ಮ ಮನೆಯವ್ರಿಗೆ ಓಕೆ ಅಂದರೆ ಖಂಡಿತವಾಗ್ಲೂ ನಾನು ಮದುವೆ ಮಾಡ್ಕೋತೀನಿ. ಅವಾಗ ನೀನು ನನ್ನ ಪರ್ಸ್ನಲ್ ಅಸಿಸ್ಟೆಂಟಿಂದ ವೈಫಾಗಿ ಪ್ರಮೋಷನ್ ತೊಗೊಬಿಡ್ತೀಯಾ?
ಸರ್, ನಿಜಾನೇ ಹೇಳ್ತಾ ಇದೀರಾ ಇಲ್ಲ ಕಾಮಿಡಿ ಮಾಡ್ತಾ ಇದೀರಾ?
<sighs> ಏಯ್, ನಾನು ಸೀರಿಯಸ್ ಆಗೇ ಹೇಳ್ತಾ ಇರೋದು.
ಹಾಗಾದ್ರೆ ನಾನ್ ಒಂದ್ಸಲ ನನ್ ಮನೇಲ್ ಮಾತಾಡ್ಬಿಟ್ ಹೇಳ್ತೀನಿ ಸರ್.
ಆ ವಿಷಯದ ಬಗ್ಗೆ ಎಲ್ಲ ಆಮೇಲೆ ಮಾತಾಡೋಣ, ಮೊದಲು ಇಲ್ಲಿ ಬಂದು ಕುತ್ಕೋ.
ಸರಿ ಸರ್, ನಾನ್ ಹೊರಡ್ತೀನಿ.
ಹ್ಞೂ
ಅಲ್ಲ ಸರ್, ನಾನ್ ಆಫೀಸಲ್ ಯಾವಾಗ್ ಜಾಯಿನ್ ಮಾಡ್ಬೇಕು?
ಹ್ಞೂ ನೆಕ್ಸ್ಟ್ ಮಂತು ಫಸ್ಟ್ ವೀಕಲ್ಲಿ ಜಾಯಿನ್ ಮಾಡಿದ್ರೆ ಸಾಕು.
Okay sir.
ಹ್ಞೂ.
Sir? Sir!
ಯಾರು ನೀವು?
Sir, Rishi sir ಇಲ್ವಾ?
ರಿಷಿ ಇಲ್ಲಿಲ್ವೇ?
ಎಲ್ ಹೋದ್ರವ್ರು? ಅವ್ರ್ ನಂಬರ್ ಮಿಸ್ ಮಾಡ್ಬಿಟ್ಟೆ, ಸ್ವಲ್ಪ ಕೊಡ್ತೀರಾ?
ಹ್ಞೂ, ಕೊಡ್ತೀನಿ. ಆದರೆ ಅವನ ನಂಬರ್ ವರ್ಕ್ ಆಗ್ತಿಲ್ವೇ?
ಏನ್ ಸರ್, ಏನ್ ಪ್ರಾಬ್ಲಮ್ ಆಯ್ತು?
ಆ ರಿಷಿ ದೊಡ್ಡ ಫ್ರಾಡು, ಅದಕ್ಕೆ ಅವನ್ನ ಕೆಲಸದಿಂದ ತೆಗೆದಾಕ್ಬಿಟ್ಟೆ.
ಏನ್ ಸರ್ ಹೇಳ್ತಾ ಇದೀರ? ನನಗೇನೂ ಅರ್ಥಾಗ್ತಾ ಇಲ್ಲ.
ರಿಷಿ ನನ್ನ ಮನೇಲಿ ಕೆಲಸ ಮಾಡ್ತಾ ಇದ್ದ. ನಾನು ಪದೇ ಪದೇ ಫಾರಿನ್ಗೆ ಹೋಗಿ ಬರ್ತಾ ಇರ್ಬೇಕಾದ್ರೆ ಈ ಮನೆನ ಅವನ್ನ ನೋಡ್ಕೊಳಕ್ ಹೇಳಿದ್ನೆ. ಬರೋರ ಹತ್ರ ಎಲ್ಲ ಈ ಮನೆ ಅವಂದಂತ ಹೇಳ್ಕೊಂತ ಇದ್ದ. ಈ ವಿಷಯ ನಮ್ಮ ರಿಲೇಟಿವ್ಸ್ ಗೊತ್ತಾಗಿ ಅವ್ರು ಕಾಲ್ ಮಾಡಿ ನನಗೆ ಹೇಳಿದ್ರು. ನಾನು ನಿನ್ನೆ ರಾತ್ರಿನೇ ಫಾರಿನಿಂದ ಬಂದೆ, ತಕ್ಷಣ ಕೆಲಸದಿಂದ ತೆಗೆದಾಕಿದ್ನೆ.
ಸರ್, ನೀವ್ ಹೇಳೋದ್ ಯಾವ್ದೂ ನಂಗ್ ನಿಜ್ವಾಗ್ಲೂ ಅರ್ಥಾಗ್ತಿಲ್ಲ. ರಿಷಿ ನಿಮ್ಮನೆ ಕೆಲ್ಸದವ್ರಾ? ಇದು ನಿಮ್ಮನೆನಾ?
ಹೌದು, ಇದು ನನ್ನ ಮನೆನೇ. ನೀವ್ಯಾರು?
ನಾನ್ ಮೇಲ್ಗಡೆ ಇರೋ ಮನೆಗೆ ಬಾಡಿಗೆಗೆ ಬಂದೆ ಸರ್. ರಿಷಿನೇ ನನ್ಗ್ ಆ ಮನೆನ ಬಾಡ್ಗೆಗೆ ಕೊಟ್ರು ಸರ್.
ಅಲ್ಲಿ ಮೇಲ್ಗಡೆ ಇರೋ ರೂಮಾ?
ಹೌದು ಸರ್.
ಅದನ್ನು ನಿಮಗೆ ಬಾಡಿಗೆ ಕೊಟ್ಟಿದ್ದಾನಾ?
ಹೌದು ಸರ್, ಅವ್ರೇ ನನಗ್ ರೆಂಟಿಗ್ ಕೊಟ್ಟಿದ್ದು. ತಿಂಗ್ಳು 5,000 ರೆಂಟು ಅಂತ ಹೇಳುದ್ರು. ಅಡ್ವಾನ್ಸ್ 10,000 ಕೊಟ್ಟೆ, ಆದ್ರೆ ಅದನ್ನ ತಿರ್ಗಾ ವಾಪಸ್ ನನ್ಹತ್ರ ಕೊಟ್ರು. ಇದು ಅವ್ರ ಸ್ವಂತ ಮನೆ ಅಂತ ನನ್ಹತ್ರ ಹೇಳುದ್ರು.
ಏನಮ್ಮ, ಅವನ ಮಖ ನೋಡಿದರೆ ನಿನಗೆ ಹೌಸ್ ಓನರ್ ಥರ ಕಾಣಿಸ್ತಾ ಇದ್ದಾನೆ.
ಸರ್, ಎಲ್ಲ ನನ್ ಹಣೆಬರಹ ಸರ್. ಆ ರಿಷಿ ಹೇಳಿದ್ದನ್ನೆಲ್ಲ ನಂಬಿ ನಾನ್ ಮೋಸ ಹೋದೆ ಸರ್.
ಏನಮ್ಮ, ಏನೇನೋ ಹೇಳ್ತಾ ಇದೀಯಾ?
ನಿಜಾನೇ ಸರ್, ಅವ್ರು ನನ್ನ ಯೂಸ್ ಮಾಡ್ಬಿಟ್ರು.
ಸರಿ ಸರಿ, ಅಳ್ಬೇಡಿ, ಒಳಗಡೆ ಬನ್ನಿ. ತಗೊಳ್ಳಿ, ಫಸ್ಟ್ ನೀರು ಕುಡೀರಿ. ಇವಾಗ ಹೇಳಮ್ಮ, ಏನಾಯಿತು?
ಸರ್, ನನಗ್ ಕೆಲ್ಸ ಇಲ್ಲ ಸರ್. ನಾನ್ ಕೆಲ್ಸ ಹುಡುಕ್ಕೊಂಡು ಈ ಊರಿಗ್ ಬಂದೆ. ರಿಷಿ ಅವ್ರ್ ಕಂಪನಿನಲ್ಲಿ ನನಗ್ ಕೆಲ್ಸ ಕೊಡ್ತೀನಂತ ಹೇಳಿ ನನ್ನ ಮೋಸ ಮಾಡ್ಬಿಟ್ರು ಸರ್. ತಿಂಗ್ಳಿಗ್ 1.5 ಲಕ್ಷ ಸಂಬ್ಳ ಕೊಡ್ತೀನಿ ಅಂತ ಹೇಳುದ್ರು ಸರ್. ಅದು ಮಾತ್ರ ಅಲ್ಲ, ಅವ್ರಿಗ್ ಸೌದಿ ಅರೇಬಿಯಾನಲ್ಲಿ ನಾಲ್ಕೈದು ಪೆಟ್ರೋಲ್ ಬಾವಿಗಳೂ ಇದೆ ಅಂದ್ರು ಸರ್. ಒಂದು ಶಿಪ್ಪು ಕೂಡ ಇದೆ ಅಂತ ಹೇಳುದ್ರು ಸರ್.
ಹಾಗಾ? ಅವನು ನಿನ್ನ ಚೆನ್ನಾಗಿ ಅಮರ್ಸಿದಾನಮ್ಮ.
ಅದು ಮಾತ್ರ ಅಲ್ಲ ಸರ್, ಅವ್ರು ಈ ಥರ ಮಾತಾಡಿ ಆಸೆ ತೋರ್ಸಿ ನನ್ನ ಯೂಸ್ ಮಾಡ್ಕೊಂಡ್ರು ಸರ್.
ಏನಮ್ಮ ಇಷ್ಟೊಂದು ಅಮಾಯಕವಾಗಿದೆಯಾ? ಓದಿರೋ ಥರನೇ ಕಾಣಿಸ್ತಾ ಇದ್ದೀರಾ. ಅವನ ಬಗ್ಗೆ ಏನೂ ಗೊತ್ತಿಲ್ಲದೆ ಅವನ್ನ ಹೇಗಮ್ಮ ನಂಬಿದೆ? ನಿನಗೆ ಯಾವ ರೀತಿ ಸಮಾಧಾನ ಹೇಳೋಕಂತ ಗೊತ್ತಾಗ್ತಿಲ್ಲಮ್ಮ. ಅವನ ನಂಬರ್ ನನ್ನ ಹತ್ರ ಇದೆ, ಆದರೆ ಅದು not in use ಅಂತ ಬರ್ತಾ ಇದೆ. ಒಂದು ಕೆಲಸ ಮಾಡು, ನೀನು ಬೇಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಒಂದು ಕಂಪ್ಲೇಂಟ್ ಕೊಡು. ಅವನ್ನ ಅವ್ರು ನೋಡ್ಕೊತಾರೆ. ಅವನೆಲ್ಲಿರ್ತಾನಂತ ನನಗೂ ಗೊತ್ತಿಲ್ಲ. ನನ್ನ ಕ್ಷಮಿಸಮ್ಮ, ನನ್ನಿಂದ ನಿನಗೆ ಹೆಲ್ಪ್ ಮಾಡೋಕ್ಕಾಗಲ್ಲಮ್ಮ.
ಪರ್ವಾಗಿಲ್ಲ ಸರ್.
ಸರಿ.